ಹೊಲದ ದಡದಲ್ಲಿರುವ ಮರದ ಕೆಳಗೆ ಕೂತ್ಕೊಂಡು ಅನ್ನ ತಿಂತಾ ಇರುವ ಗಂಡ ರಮೇಶನ ಹತ್ರ, ಭಾವಾ, ನಾನ್ ಹೇಳಿದ ವಿಷಯದ ಬಗ್ಗೆ ಅತ್ತೆ ಜೊತೆ ಮಾತಾಡಿದ್ಯಾ? ಏನು, ಬೆಟ್ಟದ ಮೇಲೆ ಮನೆ ಕಟ್ಕೊಂಡಿರೋದಕ್ಕೇನೋ ಅನಾಮಿಕಾ? ಹೌದು ಬಾವಾ, ಇದು ಮಳೆಗಾಲ ಅಲ್ವಾ, ನಾವು ಬೆಟ್ಟದ ಮೇಲೆ ಮನೆ ಕಟ್ಕೊಳ್ಳೋಣ ಅಂತ ಹೇಳಿದ್ದೆ ಅಲ್ವಾ? ಆ ವಿಷಯದ ಬಗ್ಗೆ ಅತ್ತೆ ಜೊತೆ ಮಾತಾಡು ಅಂದಿದ್ದೆ ಅಲ್ವಾ? ಇಲ್ಲ ಅನಾಮಿಕಾ, ಬೇರೆ ಮನೆ ಕಟ್ಟೋದು ನಂಗ್ ಕೂಡ ಇಷ್ಟ ಇಲ್ಲ ಅಂತ ಹೇಳಿದ್ದೆ ಅಲ್ಲ. ಅಯ್ಯೋ ಬಾವಾ, ನಾನು ಅತ್ತೆಯವರಿಂದ ಬೇರೆಯಾಗಿ ಹೊರಟೋಗೋ ಬೆಟ್ಟದ ಮೇಲೆ ಮನೆ ಕೊಟ್ಕೊಂಡಿರೋಣ ಅಂತ ಹೇಳ್ತಾ ಇಲ್ಲ. ಇದು ಮಳೆಗಾಲ, ನಾವು ಎರಡು ಬೆಟ್ಟಗಳ ಮಧ್ಯೆ ಚಿಕ್ಕದಾದ ಮನೆಯಲ್ಲಿ ಇರ್ತಾ ಇದೀವಿ. ಗಟ್ಟಿಯಾಗಿ ಮಳೆ ಬಿದ್ರೆ ಕುಸಿದು ಹೋಗುತ್ತೆ ಅಂತ ಅಮ್ಮಂಗ್ ಕೂಡ ಗೊತ್ತಲ್ಲ ಅನಾಮಿಕಾ. ಆದ್ರೂ ಅಮ್ಮ ಇದಕ್ಕೆ ಒಪ್ಕೋತಾ ಇಲ್ಲ. ಮೊದ್ಲು ಬೆಟ್ಟದ ಮೇಲೆ ಮನೆ ಕಟ್ಕೊಂಡಿರೋಣ ಅಂತ ನಾನೇ ಅಮ್ಮಂಗೆ ಹೇಳಿದ್ದೆ. ನೀನು ಹೇಳ್ಬೇಕು ಅಂದ್ರೆ ಹೇಳು. ಅನಾಮಿಕಾ ಏನು ಮಾತನಾಡಲಿಲ್ಲ. ಅನಾಮಿಕಾ, ನಾನು ತಿಂದಿದ್ದಾಯ್ತು, ಹೊಲದ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಸರಿ ಬಾವಾ, ನಾನ್ ಮನೆಗೆ ಹೋಗ್ತಾ ಇದ್ದೀನಿ. ಅನಾಮಿಕಾ ಲಂಚ್ ಬಾಕ್ಸ್ ಇರುವ ಚೀಲವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಕೆರೆ ಕಟ್ಟೆಯ ಮೇಲೆ ನಡೆದುಕೊಳ್ಳುತ್ತಾ ಹೋಗ್ತಾ ಇರ್ತಾಳೆ. ಹಾಗೆ ನಿಧಾನವಾಗಿ ಬೆಟ್ಟದ ಹತ್ರ ಹೋಗ್ತಾಳೆ. ಬೆಟ್ಟದ ಕೊನೆಯವರೆಗೂ ಹೋಗಿ ನೋಡುತ್ತಾಳೆ. ಸ್ವಲ್ಪ ದೂರದಲ್ಲಿ ಮನೆ ಕಾಣಿಸುತ್ತದೆ. ಮಳೆಗೆ ಭಯಪಟ್ಟು ಈ ಬೆಟ್ಟದ ಮೇಲೆ ಮನೆ ಕಟ್ಟೋಣ ಅಂತ ಎಷ್ಟು ಹೇಳಿದ್ರು ನಮ್ಮ ಮನೆಯವರು ಕೇಳಿಸ್ಕೊತಾ ಇಲ್ಲ. ನನ್ನ ಮುಂದಾಲೋಚನೆನ ಅರ್ಥ ಮಾಡ್ಕೋತಾ ಇಲ್ಲ. ಆದ್ರೆ ತಪ್ಪಲ್ವಲ್ಲ, ಬೆಟ್ಟದ ಮೇಲೆ ಮನೆ ಕಟ್ಟೋದಕ್ಕೆ ಬೇಕಾದ ಏರ್ಪಾಟು ಮಾಡ್ತೀನಿ ಎಂದು ಚೀಲದಿಂದ ಬಿದಿರು ಬೊಂಬೆಗಳನ್ನು ಕಟ್ ಮಾಡುವ ಕತ್ತಿಯನ್ನು ತೆಗೆದು ಬೆಟ್ಟದ ಮೇಲೆ ಒಂದು ಜಾಗ ನೋಡಿ ಮರಗಳನ್ನು ಕಟ್ ಮಾಡ್ತಾ ಇರ್ತಾಳೆ. ಇನ್ನು ರಮೇಶ್ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಮನೆ ಹತ್ತಿರ ಶಾರದಾ ಪಕ್ಕದ ಮನೆ ಶ್ಯಾಮಲಳ ಜೊತೆ ಮಾತನಾಡಿಕೊಳ್ಳುತ್ತಾ ಇರುವಾಗ ಹೊರಗಿನಿಂದ ಅವಳ ಗಂಡ ಪ್ರಸಾದ್ ಬರ್ತಾನೆ. ಶ್ಯಾಮ್ಲಾ, ಹೊರಗಿಂದ ನಿಮ್ಮ ಅಣ್ಣಯ್ಯ ಬಂದಿದ್ದಾರೆ, ನಾವು ಮತ್ತೆ ಮಾತಾಡ್ಕೊಳ್ಳೋಣ. ಹಾಗೆ ಶಾರದಾ. ಶ್ಯಾಮಲ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಮನೆಯೊಳಗೆ ಬರ್ತಾಳೆ. ಏನು ಅಂದ್ರೆ ಅನ್ನ ಹಾಕ್ಲಾ? ಮಗಂಗೆ ಸೊಸೆ ಅನ್ನ ತಗೊಂಡ್ ಹೋದ್ಲಾ? ತಗೊಂಡ್ ಹೋಗಿದ್ದ ಆಗೋಗಿದೆ ರೀ, ನಿಮ್ಗೆ ಅನ್ನ ಹಾಕ್ಲಾ? ನಂಗೆ ಈಗ್ಲೇ ಅನ್ನ ಬೇಡ ಶಾರದಾ, ಹೊರಗೆ ತಿರುಗಿ ತಿರುಗಿ ಸುಸ್ತಾಗಿ ಬಂದಿದ್ದೀನಿ, ಸ್ವಲ್ಪ ಹೊತ್ತು ಮಲ್ಕೋತೀನಿ. ಪ್ರಸಾದ್ ಬೆಡ್ರೂಮ್ ಒಳಗೆ ಹೋಗಿ ಮಲಗುತ್ತಾನೆ. ಶಾರದಾ ಟಿವಿ ನೋಡ್ತಾ ಇರ್ತಾಳೆ. ಬೆಟ್ಟದ ಮೇಲೆ ಮನೆ ಕಟ್ಟಿಕೊಳ್ಳುವಷ್ಟು ಮರಗಳನ್ನು ಅನಾಮಿಕಾ ಕಟ್ ಮಾಡುತ್ತಾಳೆ. ಎಲ್ಲ ಒಂದು ಓಪನ್ ಪ್ಲೇಸ್ ನೋಡಿ ಇಡುತ್ತಾಳೆ. ಕತ್ತಲಾಗುತ್ತಾ ಇರುವುದನ್ನ ನೋಡಿ, ಕತ್ತಲಾಗ್ತಾ ಇದೆ, ಮನೆಗೆ ಹೋಗ್ಬೇಕು. ಅನಾಮಿಕಾ ಬೆಟ್ಟದ ಮೇಲಿನಿಂದ ಹೊರಟು ಮನೆಗೆ ಬರುತ್ತಾಳೆ. ಶಾರದಾ ಟಿವಿ ನೋಡ್ತಾ ಇರ್ತಾಳೆ. ಆ ಸಮಯದಲ್ಲಿ, ಅತ್ತೆ, ನಾನು ನಿಮ್ ಜೊತೆ ಒಂದು ವಿಷಯದ ಬಗ್ಗೆ ಮಾತಾಡ್ಬೇಕು. ಹೇಳಿದ ಹೊಲದ ಕೆಲಸ ಮಾಡಿದ್ಯಾ? ಮಾಡ್ದೆ ಅತ್ತೆ. ಹೋಗು, ರಾತ್ರಿಗೆ ಅಡುಗೆ ಮಾಡು ಹೋಗು. ಅತ್ತೆ, ನಿಮ್ ಜೊತೆ ಒಂದು ಮಾತಾಡ್ಬೇಕು. ಏನೋ ಹೇಳು. ಅತ್ತೆ, ನಾವು ಬೆಟ್ಟದ ಮೇಲೆ ಮನೆ ಕಟ್ಕೊಳ್ಳೋಣ. ಬೆಟ್ಟದ ಮೇಲೆ ಮನೆ ಕಟ್ಕೊಳ್ಳೋದಂದ್ರೇನೆ? ಯಾಕೆ ನನ್ ಮಗನ ನನ್ನಿಂದ ದೂರ ಮಾಡ್ಬೇಕು ಅಂತ ನೋಡ್ತಾ ಇದ್ಯಾ? ಅಯ್ಯೋ ಅತ್ತೆ, ನನ್ನ ಉದ್ದೇಶ ಅದಲ್ಲ ಅತ್ತೆ, ಮಳೆಗಾಲ ಬರ್ತಾ ಇದೆ ಅಲ್ವಾ? ನೀನು ಬೆಟ್ಟದ ಮೇಲೆ ಮನೆ ಏಕೆ ಕಟ್ಟಬೇಕು ಅಂತ ಇದೆಯೋ ಅರ್ಥವಾಯ್ತು. ಮತ್ತೆ ನಾಳೆಯಿಂದ ನಾವು ಬೆಟ್ಟದ ಮೇಲೆ ಮನೆ ಕಟ್ಟೋದು ಶುರು ಮಾಡೋಣ ಅತ್ತೆ. ಮೊದ್ಲು ರಾತ್ರಿಗೆ ತಿನ್ನೋದಕ್ಕೇನಾದ್ರೂ ಮಾಡು ಹೋಗು. ಸರಿ ಅತ್ತೆ.
ಅನಾಮಿಕಾ ಹೊರಟು ಹೋಗುತ್ತಾಳೆ. ಶಾರದಾ ಟಿವಿ ನೋಡ್ತಾ ಇರ್ತಾಳೆ. ರಾತ್ರಿ ಆಗುತ್ತದೆ. ಚಿಕ್ಕದಾಗಿ ಮಳೆ ಬರ್ತಾ ಇರೋದ್ರಿಂದ ಎಲ್ರೂ ಅನ್ನ ತಿಂತಾ ಇರ್ತಾರೆ. ಅನಾಮಿಕಾ ಮಾತ್ರ ಪದೇ ಪದೇ ಮಳೆ ಕಡೆ ನೋಡ್ತಾ ಇರ್ತಾಳೆ. ಶಾರದಾ ಸೊಸೆಯ ನೋಟವನ್ನು ಗಮನಿಸಿ, ಅನ್ನ ತಿನ್ನೆ ಸೊಸೆ, ಈ ಮಳೆಗೆ ಮನೆ ಏನೂ ಆಗೋದಿಲ್ಲ. ಅದಲ್ಲ ಅತ್ತೆ. ಅನಾಮಿಕಾ, ನೀನು ಸೊಸೆ, ನಾನ್ ಅತ್ತೆ. ನಾನ್ ಹೇಳಿದ್ದು ನೀನ್ ಕೇಳ್ಬೇಕು ಹೊರತು ನೀನ್ ಹೇಳಿದ್ದು ನಾನ್ ಕೇಳೋದಿಲ್ಲ. ಅಮ್ಮ, ಒಂದ್ಸಲ ಅನಾಮಿಕಾ ಹೇಳೋದನ್ ಕೂಡ ಕೇಳ್ಬೋದಲ್ಲ? ನಾನಿನ್ನು ಚೆನ್ನಾಗೇ ಇದ್ದೀನಿ. ಈ ಮನೆಯಲ್ಲಿ ನನ್ನ ಯಜಮಾನಿಕೆನೆ ನಡಿಬೇಕು. ಏನು ಮಾತನಾಡದೆ ತಿನ್ನಿ. ಎಲ್ರು ತಿಂದು ಮಲಗುತ್ತಾರೆ. ಆದರೆ ಆ ದಿನ ರಾತ್ರಿ ಫುಲ್ ಆಗಿ ಮಳೆ ಬರ್ತಾ ಇರುತ್ತೆ. ಮಿಂಚು ಗುಡುಗುಗಳಿಂದ ಆಕಾಶ ಭೂಮಿಯನ್ನು ಭಯಪಡಿಸ್ತಾ ಇರುತ್ತೆ. ಬೆಟ್ಟದ ಮೇಲೆ ಬೀಳ್ತಾ ಇರುವ ಮಳೆ ಪ್ರವಾಹ ಆಗಿ ಬದಲಾಗಿ ಆ ಊರನ್ನು ಸುತ್ತುವ ಹಾಗೆ ಬರ್ತಾ ಇರುತ್ತೆ. ಅನಾಮಿಕಾ ಮಲಗಿಕೊಳ್ಳದೆ ತನ್ನ ರೂಮಿನಲ್ಲಿ ತಿರುಗ್ತಾ ಇರ್ತಾಳೆ. ಅವಳ ಮನಸ್ಸೇಕೋ ಕೆಟ್ಟದನ್ನು ಊಹಿಸುತ್ತಾ ಇರುತ್ತದೆ. ಛತ್ರಿ ಹಿಡ್ಕೊಂಡು ಹೊರಗಡೆ ಬಂದು ನೋಡ್ತಾಳೆ. ಮಳೆಯನ್ನು ಜೋರಾಗಿ ಬರ್ತಾ ಇರುತ್ತೆ. ಪ್ರವಾಹ ಊರನ್ನು ಸುತ್ತುತ್ತಾ ಅನಾಮಿಕಳ ಮನೆಯವರೆಗೂ ಬರುತ್ತದೆ, ಮೆಟ್ಟಿಲವರೆಗೂ ಬರುತ್ತದೆ. ಆದರೂ ಸರಿ ಬೆಡ್ ಮೇಲೆ ಮಲ್ಕೊಂಡ ರಮೇಶ್ ನಿದ್ರೆಯಿಂದ ಹೇಳೋದಿಲ್ಲ. ಅನಾಮಿಕಾ ಬೆಡ್ ಮೇಲೆ ಕುತ್ಕೋತಾಳೆ. ಶಾರದಾ ಪ್ರಸಾದರು ಎದ್ದು ಬೆಡ್ ಮೇಲೆ ಕುತ್ಕೋತಾರೆ. ಅವರ ಬೆಡ್ ವರೆಗೂ ಪ್ರವಾಹ ಬಂದು ಹೋಗ್ತಾ ಇರುತ್ತೆ. ಹಾಗೆ ಆ ದಿನ ರಾತ್ರಿ ಎಲ್ರೂ ನಿದ್ದೆ ಹೋಗದೆ ಇರುತ್ತಾರೆ. ಬೆಳಗಾಗುವವರೆಗೂ ಪ್ರವಾಹ ಹಾಗೆ ಹರಿತಾನೆ ಇರುತ್ತೆ. ಇನ್ನು ಸಮಯ ಬೆಳಿಗ್ಗೆ 10 ಗಂಟೆ ಆಗುತ್ತದೆ. ಅತ್ತೆ, ಈಗಲಾದ್ರೂ ನನ್ ಮಾತು ಕೇಳಿ. ಇಲ್ಲಿ ನೋಡು ಸೊಸೆ, ನೀನ್ ಎಷ್ಟು ಸಲ ಹೇಳಿದ್ರು ನಾನ್ ಕೇಳೋದಿಲ್ಲ. ಇನ್ ಮೇಲಿಂದ ನಾನು ಎಲ್ಲಿಗೂ ಬರೋದಿಲ್ಲ. ನಾವು ಮನೆ ಕೂಡ ಬದಲಾಯಿಸೋದಿಲ್ಲ. ನಾವ್ ಎಲ್ಲಿಗೂ ಹೋಗೋದಿಲ್ಲ. ಅತ್ತೆ, ಮೊದಲೇ ಇದು ಮಳೆಗಾಲ, ಅದಕ್ಕೆ ಅಲ್ವಾ ಸೊಸೆ ನಾನು ಹತ್ರದಿಂದ ನಿಂತು ಹೊಲನ ಉಳಿಸ್ತಾ ಇದ್ದೀನಿ. ಅಯ್ಯೋ ಅತ್ತೆ, ಮೇಲಾಗಿ ನಾವು ಕೆಳಗಿನ ಪ್ರಾಂತ್ಯದಲ್ಲಿದ್ದೀವಿ ಸೊಸೆ. ನಾವು ಇಲ್ಲಿ ಇರ್ತಾ ಇರೋದು ಈಗಿಂದಲ್ವಲ್ಲ, ಕಳೆದ 10 ವರ್ಷದಿಂದ ಇರ್ತಾ ಇದೀವಿ. ಅತ್ತೆ, ನಂಗೆ ಕೋಪ ಬರುತ್ತೆ. ನಾನು ಬರ್ಬೇಡ ಅಂತ ಹೇಳ್ತಾ ಇದ್ದೀನಿ ಅಂತ ನಿನ್ ಕೋಪಕ್ಕೆ ಹೇಳು ಸೊಸೆ. ಅತ್ತೆ, ಒಂದ್ಸಲ ನಾವು ಊರಿಗೆ ಉತ್ತರ ದಿಕ್ಕಿನಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ಇರುವ 2 ದೊಡ್ಡ ದೊಡ್ಡ ಬೆಟ್ಟಗಳನ್ನ ನೋಡಿ. ನಾನು ಈ ಮನೆಗೆ ಸೊಸೆಯಾಗಿ ಬಂದ ಆಗಿಂದ ನೋಡ್ತಾನೆ ಇದ್ದೀನಿ ಸೊಸೆ. ಆ 2 ಬೆಟ್ಟಗಳು ಹಾಗೆ ಇದೆ. ಈ ಕಡೆ ಬೆಳೆಯಲ್ಲ, ಈ ಕಡೆ ಕುಗ್ಗಲ್ಲ. ಅನಾಮಿಕಾ ತನಗೆ ಒತ್ತುಕೊಂಡು ಬರ್ತಾ ಇರುವ ಕೋಪವನ್ನು ಸಹಿಸಿಕೊಂಡು ಹೀಗಂತಾಳೆ, ಅತ್ತೆ, ಆ ಬೆಟ್ಟದ ಮೇಲೆ ಬೀಳ್ತಾ ಇರುವ ನೀರು ಪ್ರವಾಹ ಆಗಿ ಬದಲಾಗಿ ನಮ್ಮ ಊರಿಗೆ ಬಂದು ನಮ್ಮ ಮನೆನ ಕೂಡ ಸುತ್ತುತ್ತಾ ಇದೆ ಅತ್ತೆ. ರಾತ್ರಿ ಇರುವ ಪರಿಸ್ಥಿತಿ ನೋಡಿದ್ರಲ್ಲ ಸೊಸೆ, ಸರ್ಕಾರದವರು ರೆಡ್ ಅಲರ್ಟ್ ಹೇಳ್ತಲೇ ನಾವು ಇಲ್ಲಿಂದ ಬೇರೆ ಮನೆಗೆ ಹೋಗಿ ಪ್ರವಾಹ ಹೋದ ಮೇಲೆ ತಿರುಗಿ ನಮ್ಮ ಮನೆಗೆ ಬರ್ತಾ ಇದೀವಲ್ಲ. ಅತ್ತೆ, ಮಳೆ ಯಾವಾಗ ಬರುತ್ತೋ ಗೊತ್ತಿಲ್ಲ, ಎಷ್ಟು ಹೊತ್ತು ಬೀಳುತ್ತೋ ಅಂತನೋ ಗೊತ್ತಿಲ್ಲ. ಮೇಲಾಗು 2 ಬೆಟ್ಟಗಳಿದೆ. ಅದರಲ್ಲಿ ಮಲ್ಕೊಂಡ ಮೇಲೆ ಭಾರಿ ಮಳೆ ಬಂದ್ರೆ ಆ ಬೆಟ್ಟದ ಮೇಲೆ ಬೀಳುವ ನೀರೆಲ್ಲ ಪ್ರವಾಹ ಆಗಿ ಬದಲಾಗಿ ನಮ್ಮ ಕುಟುಂಬವನ್ನು ನುಂಗುತ್ತೆ. ಆಗ ನಾವು ಎಷ್ಟು ಹತ್ರ ಏನತ್ತೆ ಲಾಭ?
ಅನಾಮಿಕಾ ಕೇಳಿದ ಪ್ರಶ್ನೆಗೆ ಶಾರದಾ ಉತ್ತರ ಹೇಳಲಾರದೆ ಹೋಗುತ್ತಾಳೆ. ಹೊಲದ ಕೆಲಸ ಮುಗಿಸಿಕೊಂಡು ರಮೇಶ್ ಪ್ರಸಾದರು ಮನೆಗೆ ಬರುತ್ತಾರೆ. ಅತ್ತೆ ಸೊಸೆಯರಿಬ್ಬರನ್ನು ನೋಡುತ್ತಾರೆ. ಮಾವಯ್ಯ, ರಾತ್ರಿ ನೋಡಿದ್ರಲ್ಲ, ಬೆಡ್ವರೆಗೂ ನೀರ್ ಬರ್ತಾ ಇದೆ. ಮತ್ತೆ ಇಷ್ಟು ಮಳೆ ಗಟ್ಟಿಯಾಗಿ ಬಿದ್ರೆ ನಾವು ಪೂರ್ತಿಯಾಗಿ ಮುಳುಗಿ ಹೋಗ್ತೀವಲ್ಲ. ಹೌದು ಸೊಸೆ. ಅದಕ್ಕೆ ಮಾವಯ್ಯ, ಈ ಮಳೆಗಾಲ ಹೋಗುವವರೆಗೂ ನಾವು ಬೆಟ್ಟದ ಮೇಲೆ ಮನೆ ಕಟ್ಕೊಳ್ಳೋಣ. ಅತ್ತೆಗೆ ನೀವಾದ್ರೂ ಹೇಳಿ. ಶಾರದಾ, ಸೊಸೆ ಹೇಳಿದ ಹಾಗೆ ಮಾಡೋಣಲ್ವಾ? ಈ ಮಳೆಗಾಲ ಹೋಗುವವರೆಗೂ ನಾವು ಬೆಟ್ಟದ ಮೇಲೆ ಮನೆ ಕಟ್ಕೊಂಡಿರೋಣ. ಬೇಕಾದ ಸಾಮಾನುಗಳು ಜೋಡಿಸ್ಕೊಳ್ಳಿ. ಇಲ್ಲಿ ನೋಡಿ, ನಾನು ಎಲ್ಲಿಗೂ ಬರೋದಿಲ್ಲ. ಮಗು ರಮೇಶ್, ನೀನು ನಿನ್ ಹೆಂಡ್ತಿನ ಕರ್ಕೊಂಡು ಬೆಟ್ಟದ ಮೇಲೆ ಮನೆ ಕಟ್ಕೊಂಡಿರಿ, ಹೋಗಿ. ಎಲ್ರೂ ಅಲ್ಲೇ ಇರೋಣಮ್ಮ. ಮಗು ರಮೇಶ್, ನಿಮ್ಮ ಅಮ್ಮ ಹೇಳಿದ ಹಾಗೆ ನೀನು ಸೊಸೆ ಹೋಗಿ ಬೆಟ್ಟದ ಮೇಲೆ ಮನೆ ಕಟ್ಕೊಂಡಿರಿ. ಮಾವಯ್ಯ, ನೀವು ಬರೋದಿಲ್ವಾ? ನಾನು ನಿಮ್ಮ ಅತ್ತೆನ ಬಿಟ್ಬಿಟ್ಟು ಎಲ್ಲಿಗೂ ಬರಲ್ಲಮ್ಮ. ಸರಿ ಮಾವಯ್ಯ, ನಾವು ಹೋಗ್ತಾ ಇದೀವಿ. ಅನಾಮಿಕಾ ರಮೇಶರು ಅಡಿಗೆ ಸಾಮಾನನ್ನು ಬಟ್ಟೆಗಳನ್ನು ತೆಗೆದುಕೊಂಡು ಆ ಮನೆಯಿಂದ ಹೊರಟು ಬೆಟ್ಟದ ಮೇಲೆ ಬರುತ್ತಾರೆ. ಎಷ್ಟೋ ಕಷ್ಟಪಟ್ಟು ಬೆಟ್ಟದ ಮೇಲೆ ರಮೇಶ್ ಅನಾಮಿಕರು ಇಬ್ಬರು ಸೇರಿ ಒಂದು ಒಳ್ಳೆಯ ಮನೆಯನ್ನು ಕಟ್ಟುತ್ತಾರೆ. ಇನ್ನು ರಾತ್ರಿ ಸಮಯವಾಗುತ್ತದೆ. ಆ ಮನೆಯಲ್ಲಿ ದೀಪ ಬೆಳಗುತ್ತಾ ಇರುತ್ತದೆ. ಅನಾಮಿಕಾ ಅಡುಗೆ ಮಾಡ್ತಾ ಇರ್ತಾಳೆ. ರಮೇಶ್ ಅಲ್ಲಿಗೆ ಕೂತ್ಕೊಂಡಿರ್ತಾನೆ. ಸಣ್ಣಗೆ ಮಳೆ ಶುರುವಾಗುತ್ತದೆ. ಶಾರದಾ ಪ್ರಸಾದರು ಟಿವಿ ನೋಡ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಬೆಟ್ಟದ ಮೇಲೆ ಅನಾಮಿಕಾ ಅವರು, ಬೆಟ್ಟದ ಕೆಳಗೆ ಶಾರದಾ ಅವರು ಊಟ ಮಾಡಿಬಿಟ್ಟು ಮಲ್ಕೋತಾರೆ. ಒಂದು ರಾತ್ರಿ ವೇಳೆ ಅನಾಮಿಕಾ ನಿದ್ರೆಯಿಂದೆದ್ದು ನೋಡ್ತಾಳೆ. ಮಳೆ ಜೋರಾಗಿ ಬೀಳ್ತಾ ಇರುತ್ತೆ. ಪ್ರವಾಹ ಕೆಳಕ್ಕೆ ಹರಿತಾ ಇರುತ್ತದೆ. ಭಾವ, ಅತ್ತಿಗೆ ಫೋನ್ ಮಾಡಿ ಹೇಳಿ, ಮಳೆ ತುಂಬಾ ಬರ್ತಾ ಇದೆ, ಪ್ರವಾಹ ಬರುವ ಅವಕಾಶವಿದೆ, ಊರೆಲ್ಲ ಮುಳುಗಿ ಹೋಗುವಾಗಿದೆ. ಅತ್ತೆಯವರಿಗೆ ಫೋನ್ ಮಾಡಿ ಅವ್ರನ್ನ ನಮ್ಮನೆಗೆ ಬನ್ನಿ ಅಂತ ಹೇಳಿ. ರಮೇಶ್ ಎದ್ದು ಫೋನ್ ಮಾಡುತ್ತಾನೆ. ಆಗಲೇ ಅವರ ಮನೆ ಪ್ರವಾಹ ನೀರಿನಿಂದ ತುಂಬಿರುತ್ತದೆ. ಶಾರದಾ ಪ್ರಸಾದರು ನೆರೆಯಲ್ಲಿ ಕೊಚ್ಚಿಕೊಂಡು ಹೋಗದ ಹಾಗೆ ಬಾಗಿಲ ಹತ್ತಿರ ಗೋಡೆ ಪಕ್ಕದಲ್ಲಿ ನಿಂತಿರುತ್ತಾರೆ. ಪ್ರಸಾದ್ ಶಾರದಳನ್ನ ಬೈತಾ ಇರ್ತಾನೆ. ಹಾಗೆ ರಾತ್ರಿಯೆಲ್ಲ ಪ್ರವಾಹದಲ್ಲಿರುತ್ತಾರೆ ಅವರಿಬ್ಬರು. ಮಾರನೇ ದಿನ ಅನಾಮಿಕಾ ರಮೇಶರು ಗಾಬರಿಯಾಗುತ್ತಾ ಶಾರದಾ ಅವರ ಮನೆಗೆ ಬರ್ತಾರೆ. ಶಾರದಾ ಪ್ರಸಾದರು ನೆಲದ ಮೇಲೆ ಬಿದ್ದಿರುತ್ತಾರೆ. ಅವರನ್ನು ತಕ್ಷಣ ಬೆಟ್ಟದ ಮೇಲಿರುವ ಮನೆಗೆ ತಗೊಂಡ್ ಬಂದು ಅವರಿಗೆ ಉಪಚಾರ ಮಾಡುತ್ತಾರೆ. ಒಂದು ಗಂಟೆಯ ನಂತರ ಶಾರದಾ ಪ್ರಸಾದರಿಬ್ಬರು ಕಣ್ಣು ತೆಗೆಯುತ್ತಾರೆ. ಎಲ್ಲರೂ ಸಂತೋಷ ಪಡುತ್ತಾರೆ. ಇನ್ನು ಆಗಿನಿಂದ ಮಳೆಗಾಲ ಹೋಗುವವರೆಗೂ ಬೆಟ್ಟದ ಮೇಲೆ ಕಟ್ಟಿಕೊಂಡ ಮನೆಯಲ್ಲಿಯೇ ಸೊಸೆ ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ. ಲಾನ್ನಲ್ಲಿರುವ ಸೋಫಾದಲ್ಲಿ ಕೂತ್ಕೊಂಡ ತಂದೆ ಮಗ ಪ್ರಸಾದ್ ರಮೇಶರ ಹತ್ತಿರಕ್ಕೆ ಅತ್ತೆ ಸೊಸೆಯರಿಬ್ಬರು ಬರುತ್ತಾರೆ. ಫೋನ್ ಮಾಡಿ ನಮ್ಮಿಬ್ಬರನ್ನ ಬನ್ನಿ ಅಂತ ಹೇಳಿದ್ರೆ ಏನಾಯ್ತು ರೀ? ತಿಂಗಳಿಗೆ ನೀವು ಎಷ್ಟು ಶಾಪಿಂಗ್ ಮಾಡ್ತಾ ಇದ್ದೀರಾ ಶಾರದಾ? 50,000ಕ್ಕೆ ಹೆಚ್ಚು ಮಾಡ್ತಾ ಇಲ್ವಲ್ಲ ಸೊಸೆ? ಹೌದು ಮಾವಯ್ಯ, ನಾನು ಅತ್ತೆ ತಿಂಗಳಿಗೆ 50,000 ಶಾಪಿಂಗ್ ಮಾಡ್ತಾ ಇದೀವಿ ಅಷ್ಟೇ.
ಅತ್ತೆ ಸೊಸೆಯರು ಸೇರಿ ತಿಂಗಳವೆಲ್ಲ 50,000 ಶಾಪಿಂಗ್ ಮಾಡ್ತಾ ಇದ್ದೀರಾ. ಒಂದು ಸಲ ಈ ಬಿಲ್ಲನ್ನ ನೋಡ್ಬಿಟ್ಟು ಆ ಮಾತು ಮತ್ತೆ ಹೇಳಿ ಎನ್ನುತ್ತಾ ತನ್ನ ಹತ್ತಿರವಿರುವ ಶಾಪಿಂಗ್ ಬಿಲ್ಸ್ ನ ಕೊಡುತ್ತಾನೆ ಪ್ರಸಾದ್. ಅತ್ತೆ ಸೊಸೆಯರು ಬಿಲ್ಸ್ ಅನ್ನ ನೋಡ್ತಾರೆ. ಪ್ರತಿ ತಿಂಗಳು ಲಕ್ಷ ರೂಪಾಯಿವರೆಗೂ ಶಾಪಿಂಗ್ ಮಾಡ್ತಾ ಇರೋ ಹಾಗಿರುತ್ತೆ ಆ ಬಿಲ್ಸ್. ಅತ್ತೆ ಸೊಸೆಯರು ಗಾಬರಿಯಿಂದ ಮುಖ ನೋಡ್ಕೋತಾರೆ. ಏನ್ ಶಾರದಾ, ಶಾಪಿಂಗ್ ಬಿಲ್ಸ್ ನೋಡ್ತಾನೆ ಬಾಯಿಂದ ಮಾತೇ ಬರ್ತಾ ಇಲ್ವಾ? ಅದು ಮಾವಯ್ಯ, ನಾನು ಅತ್ತೆ ಸೇರಿ ಪ್ರತಿ ತಿಂಗಳು ಲಕ್ಷ ರೂಪಾಯಿ ಶಾಪಿಂಗ್ ಮಾಡ್ತಾ ಇದೀವಿ ಅಂತ ತಿಳಿಲಾರ್ದೆ ಹೋದ್ವಿ. ಅನಾಮಿಕಾ, ತಿಂಗಳಿಗೆ ಲಕ್ಷ ರೂಪಾಯಿ ಶಾಪಿಂಗ್ ಬಿಲ್ ಅಂತಂದ್ರೆ ಒಂದ್ ವಾರಕ್ಕೆ 25,000. ತಿಂಗಳಿಗೆ ಲಕ್ಷ ಖರ್ಚು ಮಾಡುವ ಶಾಪಿಂಗ್ ಮಾಡ್ತಾ ಇರೋದು ನಿಮ್ಗಾಗಿನಾ? ಇಲ್ಲ ಅಂದ್ರೆ ನಿಮ್ಗೆ ತಿಳಿದ ಫ್ರೆಂಡ್ಸ್ ಅನ್ನ ಸೇರಿ ಎಲ್ಲ ಖರ್ಚು ಮಾಡ್ತಾ ಇದ್ದೀರಾ? ನಮ್ಗಾಗಿನೇ ಮಾಡ್ತಾ ಇದೀವ್ರಿ. ನನಗೆ ನಂಬಿಕೆ ಇಲ್ಲ ಅನಾಮಿಕಾ, ಇಷ್ಟು ಖರ್ಚಿನಿಂದ ನೀವಿಬ್ಬರೇ ಶಾಪಿಂಗ್ ಮಾಡ್ತಾ ಇದ್ದೀರಿ ಅಂದ್ರೆ ನಂಬೋದು ಹೇಗೆ? ಶಾರದಾ, ಇದುವರೆಗೆ ನೀವು ಮಾಡಿದ ಶಾಪಿಂಗ್ ಸಾಕು, ಇನ್ನು ಮೇಲೆ ಮಾಡೋ ಹಾಗಿಲ್ಲ. ನಿಮ್ಮ ಹತ್ತಿರ ಇರುವ ಕ್ರೆಡಿಟ್ ಕಾರ್ಡ್ ಕೊಟ್ಬಿಡಿ ಎಂದು ಪ್ರಸಾದ್ ಹೇಳುತ್ತಲೇ ಅತ್ತೆ ಸೊಸೆಯರು ಅಯೋಮಯದಿಂದ ಮುಖವಿಟ್ಕೋತಾರೆ. ಅನಾಮಿಕಾ, ಅಪ್ಪ ಹೇಳಿದ್ದು ಕೇಳಿಸ್ಲಿಲ್ವಾ? ನಿನ್ನ ಹತ್ರ ಇರುವ ಕ್ರೆಡಿಟ್ ಕಾರ್ಡ್ ನ ಕೊಟ್ಬಿಡು. ಇಲ್ಲಿ ನೋಡಿ. ಆಗಿನಿಂದ ನಿನ್ನ ನೋಡ್ತೇನೆ ಇದೀನಲ್ಲ ಶಾರದಾ, ನೀವು ಮಾಡಿದ ಶಾಪಿಂಗ್ ಸಾಕು, ಕಾರ್ಡ್ ಕೊಡಿ. ಇಲ್ಲ ಅಂದ್ರೆ ಮಗನೇ ಅದನ್ನ ಬ್ಲಾಕ್ ಮಾಡ್ತಾನೆ. ಹೌದಪ್ಪ, ಬ್ಲಾಕ್ ಮಾಡುವ ಆಪ್ಷನ್ ಇದೆ ಅಲ್ಲ, ನಾನು ಮರ್ತೆ ಹೋದೆ. ಅನಾಮಿಕಾ, ನಿಮ್ ಕಾರ್ಡನ್ನ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಅದು ಕೆಲ್ಸಕ್ಕೆ ಬಾರದ ಹಾಗೆ ನಾನ್ ಮಾಡ್ತೀನಿ. ಏನು ಅಂದ್ರೆ ನಾನ್ ಹೇಳೋದನ್ನ ಕೇಳಿ. ಇಷ್ಟು ಕಾಲ ಅದೇ ಮಾಡ್ತಾ ಇದ್ದೀನಲ್ಲ ಶಾರದಾ, ಇನ್ನು ಮತ್ತೆ ಕೇಳಿ ಹೇಳ್ತೀನಿ ಅಂತ ಇದೆಯಲ್ಲ. ಅಬ್ಬಬ್ಬಬ್ಬ, ಮಗ ಸೊಸೆ ಮುಂದೆ ಏನು ಆ ಸರ್ಸ? ನಿನಗ್ ಹಾಗೆ ಅರ್ಥವಾಯ್ತಾ? ಸರಿ ಬಿಡು, ಮೊದ್ಲು ಅದೇನೋ ಹೇಳು. ನೀವು ಯಾವ ಕಾರ್ಡನ್ನು ಬ್ಲಾಕ್ ಮಾಡಬೇಡಿ. ನಾವು ಶಾಪಿಂಗ್ ಮಾಡದೇ ಇರ್ಬೇಕು ಅಂದ್ರೆ ನಮ್ಮ ಜೊತೆ 5 ಕೆಜಿ ನೂಡಲ್ಸ್ ತಿನ್ನುವ ಪಂದ್ಯ ಇಟ್ಕೊಳ್ಳಿ ಮಾವಯ್ಯ. ಗೆದ್ರೆ? ನಾನು ಅತ್ತೆ ಯಾವತ್ತೂ ಶಾಪಿಂಗ್ ಹೋಗಲ್ಲ. ನೀವು ಮಾವಯ್ಯ ಯಾವಾಗ ಶಾಪಿಂಗ್ ಕರ್ಕೊಂಡು ಹೋಗ್ತೀರಾ ಆಗ್ಲೇ ಬರ್ತೀವಿ. ನೀವ್ ಎಷ್ಟಲ್ಲಿ ತಗೊಳ್ಳಿ ಅಂತ ಹೇಳ್ತೀರೋ ಅಷ್ಟ್ರೊಳಗೆ ತಗೋತೀವಿ. ತಂದೆ ಮಗ ಇಬ್ಬರು ಆ ಮಾತನ್ನು ಕೇಳಿ ಏನು ಮಾತನಾಡದೆ ಮುಖ ನೋಡ್ಕೋತಾರೆ. ಹೇಳಿ, 5 ಕೆಜಿ ನೂಡಲ್ಸ್ ತಿನ್ನೋದು ನಿಮ್ಗೆ ಹೇಗೆ ಸಾಧ್ಯವಾಗುತ್ತೆ? ತಿಂಗಳಿಗೆ ಲಕ್ಷ ರೂಪಾಯಿ ಶಾಪಿಂಗ್ ಮಾಡದೆ ಇರೋದು ಅಂದ್ರೆ ನಮ್ಮಿಂದ ಆಗಲ್ಲಪ್ಪ. ಶಾರದಾ, ನಾನು ಮಗ ಒಂದು ವೇಳೆ ಈ 5 ಕೆಜಿ ನೂಡಲ್ಸ್ ತಿನ್ನುವ ಪಂದ್ಯದಲ್ಲಿ ಗೆದ್ರೆ ನೀನು ಸೊಸೆ ಇಬ್ಬರು ಶಾಪಿಂಗ್ ಮಾಡೋದು ಬಿಡ್ತೀರಾ? ತಪ್ಪದೇ ಬಿಡ್ತೀವಿರಿ. ನೀವ್ ಯಾವಾಗ ಕರ್ಕೊಂಡು ಹೋದ್ರೆ ಆವಾಗ್ಲೇ ಶಾಪಿಂಗ್ ಹೋಗ್ತೀವಿ. ಎಷ್ಟರೊಳಗೆ ತಗೋ ಅಂತೀರೋ ಅಷ್ಟ್ರೊಳಗೆ ತಗೋತೀವಿ. ಸರಿ ಶಾರದಾ, 5 ಕೆಜಿ ನೂಡಲ್ಸ್ ತಿನ್ನುವ ಪಂದ್ಯಕ್ಕೆ ನಾವು ಒಪ್ಕೋತಾ ಇದೀವಿ. ಅಪ್ಪ, ಮಗು ರಮೇಶು, ನೀನು ಗಾಬರಿ ಆಗ್ಬೇಡ. ಈ ಅತ್ತೆ ಸೊಸೆರ ಕೈಯಲ್ಲಿ ನಮ್ಮದೇ ಗೆಲುವು.
ಅಂದ್ರೆ ಓಕೆ ಅಪ್ಪ. 5 ಕೆಜಿ ನೂಡಲ್ಸ್ ತಿನ್ನುವ ಪಂದ್ಯಕ್ಕೆ ಯಾವಾಗ ಇಟ್ಕೊಳ್ಳೋಣ ಹೇಳ್ರಿ? ಇಟ್ಕೊಳ್ಳೋಣ ಹೊರತು ಒಂದು ಷರತ್ತು ಶಾರದಾ. ಹೇಳಿ. ಯಾರು 5 ಕೆಜಿ ನೂಡಲ್ಸು ಅವರೇ ಮಾಡ್ಕೊಂಡು ತಿನ್ನೋದಲ್ಲ. ಮತ್ ಹೇಗೆ ಮಾವಯ್ಯ? ನೀವು ತಿನ್ನಬೇಕಾದ 5 ಕೆಜಿ ನೂಡಲ್ಸ್ ನ ನಾವು ತಯಾರು ಮಾಡ್ತೀವಿ. ಆಗ ನೀವು ತಿನ್ನಬೇಕಾದ 5 ಕೆಜಿ ನೂಡಲ್ಸ್ ನ ನಾವು ತಯಾರು ಮಾಡ್ಬೇಕು ಅಷ್ಟೇನಾ ಮಾವಯ್ಯ? ಹೌದಮ್ಮ, ಅಷ್ಟೇ. ಏನಂತೀಯ ಶಾರದಾ? ನೀವ್ ಹೇಗೆ ಹೇಳಿದ್ರೆ ಹಾಗೆ ಮಾಡೋಣ ರೀ. ಪಂದ್ಯ ಯಾವಾಗ ಅನ್ನೋದು ನಾವು ಮಾತಾಡ್ಕೊಂಡು ಹೇಳ್ತೀವಿ. ಸರಿ ಮಾವಯ್ಯ ಎಂದು ಹೇಳಿ ಅತ್ತೆ ಸೊಸೆಯರು ಹೊರಟು ಹೋಗುತ್ತಾರೆ. ಆಫೀಸ್ ಕೆಲಸಗಳು ಮುಗಿಸಿಕೊಂಡು ಕಾರಲ್ಲಿ ಮನೆಗೆ ಹೋಗ್ತಿರೋ ಪ್ರಸಾದನಿಗೆ ಸ್ಕೂಲ್ ಹತ್ರ ಇರುವ ಮರದ ಕೆಳಗೆ ಬೈಕ್ ಪಕ್ಕದಲ್ಲೇ ನಿಂತುಕೊಂಡ ಮಗ ರಮೇಶ್ ಕಾಣಿಸುತ್ತಾನೆ. ಮಗ ಸ್ಕೂಲ್ ಹತ್ರ ಇದ್ದಾನೆ ಅಂದ್ರೆ ಮಕ್ಕಳಿನ್ನು ಮನೆಗೆ ಹೋಗಿಲ್ವೋ ಏನೋ ಅಂದುಕೊಳ್ಳುತ್ತಾ ರಮೇಶನ ಹತ್ರಕ್ಕೆ ಬರ್ತಾನೆ. ಮಗು ರಮೇಶು, ಮಕ್ಕಳಿನ್ನು ಸ್ಕೂಲಿಂದ ಬರ್ಲಿಲ್ವೇನೋ? ಹರೀಶ್ ಬಂದಿದ್ದಾನೆಪ್ಪ, ಭವ್ಯಂಗೆ ಸ್ಪೆಷಲ್ ಕ್ಲಾಸ್ ನಡೀತಾ ಇದೆ ಅಂತೆ, ಇನ್ನು 10 ನಿಮಿಷದಲ್ಲಿ ಆಗೋಗುತ್ತೆ ಅಂತ ಟೀಚರ್ ಹೇಳಿದ್ರು. ನೀನ್ ಮನೆಗೆ ಹೋಗು, ನಾನು ಭವ್ಯನ ಕರ್ಕೊಂಡ್ ಬರ್ತೀನಿ. ಅತ್ತೆ ಸೊಸೆಯರಿಬ್ಬರು ಮನೆ ಹತ್ರ ಏನ್ ಮಾಡ್ತಾ ಇದ್ದಾನೆ ಮಗನೇ? ಹೇಗಾದ್ರೂ 5 ಕೆಜಿ ನೂಡಲ್ಸ್ ತಿನ್ನುವ ಪಂದ್ಯದಲ್ಲಿ ನಮ್ಮನ್ನ ಸೋಲಿಸ್ಬೇಕು ಅನ್ಕೋತಾ ಇದ್ದಾರೆ. ನಾವೇ ಅತ್ತೆ ಸೊಸೆಯರನ್ನ ಸೋಲಿಸ್ಬೇಕು, ಶಾಪಿಂಗ್ ಹೋಗೋದನ್ನ ಬಿಡಿಸ್ಬೇಕು. 5 ಕೆಜಿ ನೂಡಲ್ಸ್ ತಿನ್ನುವ ಪಂದ್ಯದಲ್ಲಿ ಅತ್ತೆ ಸೊಸೆಯರನ್ನ ಸೋಲ್ಸೋದು ನಮ್ಮಿಂದ ಆಗಲ್ಲ ಅನ್ಸುತ್ತಪ್ಪ. ಹಾಗನ್ಬೇಡ ಮಗನೇ, 5 ಕೆಜಿ ನೂಡಲ್ಸ್ ತಿನ್ನುವ ಪಂದ್ಯದಲ್ಲಿ ಅತ್ತೆ ಸೊಸೆಯರನ್ನು ಸೋಲಿಸುವ ಐಡಿಯಾ ನನ್ನ ಹತ್ರ ಇದೆ. ಏನಪ್ಪಾ ಅದು? ಮಗು, ಈ ಅತ್ತೆ ಸೊಸೆಯರು ತಿನ್ನುವ 5 ಕೆಜಿ ನೂಡಲ್ಸ್ ನ ತಯಾರು ಮಾಡುವುದು ನಾವೇ ಆಗಿದ್ರಿಂದ ಬಹಳ ಖಾರ ಹಾಕೋಣ. ಆದ್ರಿಂದ ಸರಿಯಾಗಿ ತಿನ್ನಲಾರ್ದೆ ಹೋಗ್ತಾರೆ, ಸೋತ್ ಹೋಗ್ತಾರೆ. ವಾವಪ್ಪ, ನಿಮ್ಮ ಆಲೋಚನೆ ತುಂಬಾ ಚೆನ್ನಾಗಿದೆ, ಹಾಗೆ ಮಾಡೋಣ. ನೀವು ಮನೆಗೆ ಹೋಗಿಯಪ್ಪ, ನಾನು 10 ನಿಮಿಷದ ನಂತರ ಭವ್ಯನ್ ಕರ್ಕೊಂಡು ಮನೆಗೆ ಬರ್ತೀನಿ. ಸರಿ ಮಗನೇ, ಜಾಗ್ರತೆಯಾಗಿ ಬನ್ನಿ. ಪ್ರಸಾದ್ ಕಾರಿನಲ್ಲಿ ಹೊರಟು ಹೋಗುತ್ತಾನೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಅನಾಮಿಕಾ ಹರೀಶ್ ಸ್ಕೂಲ್ಗೆ ಬರುತ್ತಾರೆ. ಅವಳ ಕ್ಲಾಸ್ ಟೀಚರ್ ಅನ್ನು ಭೇಟಿಯಾಗುತ್ತಾಳೆ ಅನಾಮಿಕಾ. ಹೇಳಿ ಮೇಡಮ್, ದಿನವೂ ಹರೀಶನಿಗೆ ನೂಡಲ್ಸ್ ಯಾಕೆ ಕೊಡ್ತಾ ಇದ್ದೀರಾ? ನೂಡಲ್ಸ್ ಅಂದ್ರೆ ಅವನಿಗೆ ಇಷ್ಟ ಮೇಡಮ್, ಅದಕ್ಕೆ ದಿನವೂ ನೂಡಲ್ಸ್ ಕೊಡ್ತಾ ಇದ್ದೀನಿ. ಆ ನೂಡಲ್ಸ್ ಇಂದ ಸ್ಟೂಡೆಂಟ್ಸ್ ಎಲ್ರು ನನಗೆ ಸ್ವಲ್ಪ ಹಾಕು ಅಂತ ಹೊಡ್ಕೋತಾ ಇದ್ದಾರೆ ರೀ. ಹೌದಾ, ಸಾರಿ ಟೀಚರ್. ಹರೀಶನಿಗೆ ನೂಡಲ್ಸ್ ಮನೆ ಹತ್ರನೇ ಕೊಡಿ, ಸ್ಕೂಲ್ಗೆ ಕಳಿಸ್ಬೇಡಿ. ಹಾಗೆ ಮೇಡಮ್, ಈ ವಿಷಯ ಹೇಳೋದಕ್ಕೆ ನೀವು ನಮ್ಮನ್ನ ಬಾ ಅಂದ್ರ? ಹೌದು ರೀ, ಇನ್ನು ಹೋಗಿ. ಅನಾಮಿಕಾ ಸ್ಕೂಲಿಂದ ಕಾರಿನಲ್ಲಿ ಹೊರಟು ಮನೆಗೆ ಬರುತ್ತಾಳೆ. ಸೋಫಾದಲ್ಲಿ ಅತ್ತೆ ಸೊಸೆಯರು ತಂದೆ ಮಗ ಕೂತ್ಕೊಂಡಿರ್ತಾರೆ. 5 ಕೆಜಿ ನೂಡಲ್ಸ್ ತಿನ್ನುವ ಪಂದ್ಯದ ಬಗ್ಗೆ ಮಾತನಾಡಿಕೊಳ್ಳೋದಕ್ಕೆ ಶುರು ಮಾಡುತ್ತಾರೆ. ಕಿಚನ್ ಅಲ್ಲಿ 2 ಗ್ಯಾಸ್ ಒಲೆ ಇಡೋಣ. ಒಂದು ಒಲೆ ಮೇಲೆ ನೀವು 5 ಕೆಜಿ ನೂಡಲ್ಸ್ ಮಾಡಿ, ಇನ್ನೊಂದು ಒಲೆ ಮೇಲೆ ನಾವು 5 ಕೆಜಿ ನೂಡಲ್ಸ್ ನ ಮಾಡ್ತೀವಿ. ಇಬ್ಬರು ಮಾಡೋದು ಪೂರ್ತಿಯಾದ ಮೇಲೆ ನಮ್ಮ 5 ಕೆಜಿ ನೂಡಲ್ಸ್ ನೀವು ತಗೊಳ್ಳಿ, ನೀವು ಮಾಡಿದ 5 ಕೆಜಿ ನೂಡಲ್ಸ್ ನ ನಾವು ತಗೋತೀವಿ. ಅಷ್ಟೇನೆ ಶಾರದಾ? ಹಾಗೆ ರೀ, ಒಂದು ಟೈಮ್ ಇಟ್ಕೊಂಡು ಆ ಟೈಮ್ ಅಲ್ಲಿ 5 ಕೆಜಿ ನೂಡಲ್ಸ್ ತಿನ್ಬೇಕು. ಯಾರು ಮೊದಲು ತಿಂತಾರೆ ಅವರೇ ಗೆದ್ದ ಹಾಗೆ. ನಾವು ಮಾತಾಡ್ಕೊಂಡ ಹಾಗೆ ಗೆದ್ದವರು ಹೇಳಿದ್ದು ಸೋತೋದವರು ಕೇಳ್ಬೇಕು. ಚೆನ್ನಾಗಿದೆ, ಇನ್ನು 5 ಕೆಜಿ ನೂಡಲ್ಸ್ ಮಾಡೋದನ್ನ ಶುರು ಮಾಡೋಣ.
ಎಂದು ಅತ್ತೆ ಸೊಸೆರು ತಂದೆ ಮಗ ಮಾತನಾಡಿಕೊಂಡು ಒಂದು ಕಿಚನ್ ನಲ್ಲಿ 2 ಗ್ಯಾಸ್ ಒಲೆ ಇಟ್ಕೋತಾರೆ. ಒಂದು ಒಲೆ ಮೇಲೆ ಪ್ರಸಾದ್ ರಮೇಶರು 5 ಕೆಜಿ ನೂಡಲ್ಸ್ ನ ಹೆಚ್ಚು ಖಾರ ಹಾಕಿ ಮಾಡ್ತಾ ಇರ್ತಾರೆ. ಮತ್ತೊಂದು ಒಲೆ ಮೇಲೆ ಅತ್ತೆ ಸೊಸೆರು ಕೂಡ 5 ಕೆಜಿ ನೂಡಲ್ಸ್ ನ ಸ್ಪೈಸಿಯಾಗಿ ಮಾಡ್ತಾ ಇರ್ತಾರೆ. ಒಂದು ಅರ್ಧ ಗಂಟೆ ಕಳೆಯುತ್ತದೆ. ಆ ನಂತರ ಯಾರು ಮಾಡಿದ 5 ಕೆಜಿ ನೂಡಲ್ಸ್ ನ ಅವರು ಒಂದು ದೊಡ್ಡ ಪ್ಲೇಟ್ ಅಲ್ಲಿ ಹಾಕಿಕೊಂಡು ಹಾಲ್ಗೆ ಬರ್ತಾರೆ. ಶಾರದಾ, ಈ ನೂಡಲ್ಸ್ ನ ನಾವು ಮಾಡಿದೀವಿ, ನೀವು ತಿನ್ನಿ. ಇದು ನಾವು ಮಾಡಿದ 5 ಕೆಜಿ ನೂಡಲ್ಸ್, ನೀವು ತಿನ್ನಿ ಎಂದು ಒಬ್ಬರು ಮಾಡಿದ 5 ಕೆಜಿ ನೂಡಲ್ಸ್ ನ ಮತ್ತೊಬ್ಬರಿಗೆ ಕೊಟ್ಟು ಬದಲಾಯಿಸ್ಕೋತಾರೆ. 5 ಕೆಜಿ ನೂಡಲ್ಸ್ ಆದ್ದರಿಂದ 5 ನಿಮಿಷ ಪಂದ್ಯದ ಸಮಯ ಇಟ್ಕೋತಾರೆ. ಟೈಮ್ ನಡೀತಾ ಇರುತ್ತದೆ. ಅತ್ತೆ ಸೊಸೆಯರು ತಂದೆ ಮಗ ತಿನ್ನೋದಕ್ಕೆ ಶುರು ಮಾಡುತ್ತಾರೆ. ಅಪ್ಪ, ಈ ಅತ್ತೆ ಸೊಸೆರು ನಮ್ಗಿಂತ ಹೆಚ್ಚು ಖಾರ ಹಾಕಿದೆ, ನೂಡಲ್ಸ್ ತುಂಬಾ ಖಾರವಾಗಿದೆ ಅಪ್ಪ. ಹೇಗಾದ್ರೂ ತಪ್ಪಲ್ಲ ಮಗನೇ, ತಿನ್ನು. ಅಪ್ಪ, ಆ ಅತ್ತೆ ಸೊಸೆರ ಕಡೆ ನೋಡು, ನಾವು ಖಾರ ಹಾಕಿ ಮಾಡಿದ 5 ಕೆಜಿ ನೂಡಲ್ಸ್ ನ ಎಷ್ಟು ಚಕಚಕ ತಿಂತಾ ಇದ್ದಾರೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಅತ್ತೆ ಸೊಸೆರ ಕಡೆ ನೋಡುತ್ತಾರೆ. ಶಾರದಾ ಅನಾಮಿಕ ಇಬ್ಬರು ಚಕಚಕ 5 ಕೆಜಿ ನೂಡಲ್ಸ್ ನ ತಿಂತಾ ಇರ್ತಾರೆ. 5 ನಿಮಿಷದಲ್ಲಿ 5 ಕೆಜಿ ನೂಡಲ್ಸ್ ತಿನ್ನೋದು ಪೂರ್ತಿ ಮಾಡ್ತಾರೆ. ಅತ್ತೆ ಸೊಸೆರಿಬ್ಬರು ಪಂದ್ಯದಲ್ಲಿ ಗೆಲ್ತಾರೆ. ಇಷ್ಟ ಬಂದ ಹಾಗೆ ಶಾಪಿಂಗ್ ಮಾಡ್ಕೋಬಹುದು ಅಂತ ಇಬ್ಬರು ಸಂತೋಷ ಪಡ್ತಾರೆ. ಶಾರದಾ, ನೀವು ಗೆಲ್ಬಾರ್ದು ಅಂತ ಖಾರ ಹೆಚ್ಚಾಗಿ ಹಾಕಿದ್ವಿ, ನಿಮ್ಗೆ ಖಾರ ಅನಿಸ್ತಿಲ್ವಾ? ನೀವು ತಂದೆ ಮಗ ಇಂಥ ಕೆಲಸ ಮಾಡ್ತೀರಿ ಅಂತಲೇ ನಿಮ್ಗೆ ಕಡಿಮೆ ಖಾರ ಇರುವ ಖಾರದ ಪುಡಿ ಕೊಟ್ಟೆ ಎಂದು ಹೇಳುತ್ತಲೇ ತಂದೆ ಮಗ ತಲೆ ತಿರುಗಿ ಕೆಳಗೆ ಬೀಳುತ್ತಾರೆ. ಆ ದಿನದಿಂದ ಅತ್ತೆ ಸೊಸೆರ ಶಾಪಿಂಗ್ ಖರ್ಚು ಡಬಲ್ ಆಗುತ್ತದೆ. ಪ್ರಸಾದ್ ರಮೇಶರು ಏನು ಮಾತನಾಡದೆ ಅವರು ಶಾಪಿಂಗ್ ಮಾಡಿ ಕೊಟ್ಟ ಖರ್ಚಿನ ಬಿಲ್ಲುಗಳನ್ನ ಕಟ್ಕೋತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.